2018ರಿಂದ 2023ರ ಮಾರ್ಚ್ವರೆಗಿನ ಅವಧಿಯಲ್ಲಿ ಚುನಾವಣಾ ಬಾಂಡ್ಗಳ ಮೂಲಕ ಸಲ್ಲಿಸಲಾದಂತಹ ದೇಣಿಗೆ 57%ರಷ್ಟು bjp ಪಾಲಾಗಿದೆ. 6,566.12 ಕೋಟಿಯಷ್ಟು ಹಣ ಈ ಬಾಂಡ್ಗಳ ಮೂಲಕ ಬಿಜೆಪಿಗೆ ಹರಿದು ಬಂದಿದೆ. ನಂತರದ ಸ್ಥಾನದಲ್ಲಿ ಕಾಂಗ್ರೆಸ್ ಇದ್ದು ಅದಕ್ಕೆ ಬಂದಿರೋದು 1,123.31 ಕೋಟಿ. ಚುನಾವಣೆಯಲ್ಲಿ ಈಗಾಗಲೇ ಎಷ್ಟೆಲ್ಲ ಅಧ್ವಾನಗಳು, ಪ್ರಜಾಸತ್ತೆಯನ್ನೇ ಅಣಕಿಸುವಂತಹ ವಿದ್ಯಮಾನಗಳು ನಡೀತಾ ಇವೆ ಅನ್ನೋದು ಗೊತ್ತೇ ಇರುವಂತಹ ವಿಚಾರ. ಚಂಡೀಗಢ ಮೇಯರ್ ಎಲೆಕ್ಷನ್ ಇತ್ತೀಚಿನ ಒಂದು ಉದಾಹರಣೆ. ಅಲ್ಲಿ bjp ಗೆಲ್ಲೋದಿಕ್ಕೆ ಏನ್ ನಡೀತು ಅನ್ನೋದನ್ನ ಇಡೀ ದೇಶನೇ ನೋಡಿದೆ. ಆಗ ಲೋಕತಂತ್ರದ ಹತ್ಯೆಯಾಗಲು ಅವಕಾಶ ಕೊಡೋದಿಲ್ಲ ಅಂತ ಸ್ವತಃ ಸುಪ್ರೀಂ ಕೋರ್ಟ್ ಹೇಳಿತ್ತು. ಆದ್ರೆ ನೈತಿಕ ಹೊಣೆಗಾರಿಕೆ ಹೊರೋದಿಕ್ಕೆ ಆಗ್ಲೂ ಮೋದಿ ಬರಲೇ ಇಲ್ಲ. ಈಗ ಅದೇ ಮೋದಿ ಸರ್ಕಾರ ಚುನಾವಣಾ ಬಾಂಡ್ ಹೆಸರಲ್ಲಿ ಮಾಡಿರುವಂತಹ ವಂಚನೆ ಎಂಥದ್ದು ಅನ್ನೋದು ಬಹಿರಂಗ ಆಗಿದೆ. ಇಡಿಯನ್ನ ಬಳಸ್ಕೊಂಡು ವಿಪಕ್ಷಗಳನ್ನ ಹಣಿಯುವ ಮೋದಿ, ವಿಪಕ್ಷಗಳ ಎಲ್ಲ ನಾಯಕರನ್ನ ಇಡಿ ಬಳಸಿಗೆ ಜೈಲಿಗಟ್ಟುವಂತಹ ಮೋದಿ ಚುನಾವಣಾ ಬಾಂಡ್ ಮೂಲಕ ಎಸಗಿರುವುದು ಎಂಥ ಘೋರ ಭ್ರಷ್ಟಾಚಾರ ಅನ್ನೋದು ಈಗ ಬಯಲಾಗಿದೆ. ಚುನಾವಣಾ ಬಾಂಡ್ ಅಸಂವಿಧಾನಿಕ ಅಂತ ಹೇಳಲಾಗಿರೋದು ಸಣ್ಣ ತೀರ್ಮಾನ ಅಲ್ಲ. ಅಸಂವಿಧಾನಿಕ ವ್ಯವಸ್ಥೆಯ ನೆರವಿನಿಂದ ಚುನಾವಣಾ ಬಾಂಡ್ ಹುಟ್ಕೊಳ್ತು. ಆ ಮೂಲಕ ಇಡೀ ಪ್ರಜಾಸತ್ತೆಗೆ ಅತಿ ದೊಡ್ಡ ವಂಚನೆ ನಡೀತು. ಧರ್ಮದ ಹೆಸರಿನ ರಾಜಕೀಯದ ಲಾಭ ಮಾಡ್ಕೊಳ್ತಿರುವವರ, ಧರ್ಮದ ಹೆಸರಲ್ಲಿ ಜನರನ್ನ ಮರಳು ಮಾಡಿದವರ ಅಧರ್ಮ ಈಗ ಬಟಾ ಬಯಲಾಗಿದೆ.